40,000 ಲೀಟರ್ ನೀರು. ಇದು ಕರೆಂಟಿನ ಸಹಾಯದಿಂದ ಡ್ರಿಪ್ಪಿಗೆ ನೀರು ಬಿಡ್ಬೋದು.
ಹಾಂ ಹಾಂ, ಕರೆಂಟ್ ಇಲ್ಲದೇ ಇದ್ರೂ ಬಿಡ್ಬೋದು.
ಬಿಡ್ಬೋದು.
ಓಕೆ, ಕೆಳಗಡೆ ವಾಲ್ ಒಂದು ತಿರುಗಿಸಿದ್ರೆ ತೋಟಕ್ಕೆ ಹೋಗುತ್ತೆ.
ಡೈರೆಕ್ಟ್ ತೋಟಕ್ಕೆ ಹೋಗುತ್ತೆ.
ಕರೆಂಟ್ ಇದ್ದಾಗ ಯಾವ ಪ್ರೆಷರಲ್ಲಿ ಹೋಗ್ತಿದ್ದೋ ಅದೇ ಪ್ರೆಷರಲ್ಲಿ ಹೋಗುತ್ತಾ?
ಅದರ ಪ್ರೆಷರ್ ಹೋಗುತ್ತೆ. ಹೈಟಲ್ಲೇ ಇರೋದು ಸರ್ ಇದು.
ಹಾಂ, ಹೈಟಲ್ಲಿ ಇರೋದ್ರಿಂದ ಅದೇ ಪ್ರೆಷರಲ್ಲಿ ಹೋಗುತ್ತೆ.
ಹಾಂ, ಅದೇ ಪ್ರೆಷರ್ ಹೋಗುತ್ತೆ.
ಕಾಡು ಆಧಾರಿತ ಕೃಷಿ, ಕೈ ಮುಗಿದು ಒಳಗೆ ಬಾ.
ಹಾಂ ಸರ್, ಮುಗ್ದೆ.
ಕೈ ಒಳಗೆ ಬಂದರೆ ಇದು ಕಾಡು ಅಂದರೆ ಕಾಡು ಬೆಳಿಬೇಕು.
ಹಾಂ,
33% ಕಾಡಿರ್ಬೇಕು,
ಓಕೆ. ಹಾಂ,
66% ಜಮೀನು ಇರಬೇಕು.
66%
ಜಮೀನು ಇರಬೇಕು, 33% ಕಾಡಿರ್ಬೇಕು. ಅಂದ್ರೆ ಮಾತ್ರ ದೇಶ ಉದ್ಧಾರ ಆಗತ್ತೆ.
ಕಾಡಿರಬೇಕು. ಹಾಂ ಹಾಂ,
ಆ 33% ಕಾಡು ಮಾಡಲಿಕ್ಕೆ ನಾನು ಇದನ್ನು ಪ್ರಯೋಗ ಮಾಡಿದೆ.
ಓಕೆ. ಕಾಡು ಪ್ಲಸ್ ತೋಟ
ಹಾಂ, ಪ್ಲಸ್ ಕಾಡು ಆಧಾರಿತ ಕೃಷಿ.
ಕೃಷಿ. ಹ್ಞೂ ಹ್ಞೂ ಹ್ಞೂ. ಓಕೆ.
ಇಲ್ಲಿ ಒಟ್ಟು ಒಂದು 30-35 ಥರದ ಗಿಡ ಅದಾವೆ
ಹಾಂ ಹಾಂ,
ಒಟ್ಟು ಇದರೊಳಗೆ.
ಓಕೆ.
ಇದ್ರಾಗ ಒಂದು ಇದು ಕಾಡು ಆಧಾರಿತ ಕೃಷಿ ರೈತನಿಗೆ ಬಲು ಸಹಾಯ.
ಹಾಂ,
ಕಾಡು ಆಧಾರಿತ ಕೃಷಿ ರೈತರಿಗೆ ಬಲು ಸಹಾಯ ಇದು.
ಓಕೆ.
ಸೊ ಇದರಿಂದ ಮಳೆನೂ ಬರ್ತದೆ, ಸಕಾಲಕ್ಕೆ ಮಳೆ ಬರ್ತದೆ, ಸಿಗಲಿಕ್ಕೆ ಸಹಾಯ ಆಗುತ್ತೆ.
ಹಾಂ,
ಇದೇನಪ್ಪ ಅಂತ ಹೇಳಿದ್ರೆ, ಗಿಡಗಳು ಹಚ್ಚುವಲ್ಲ, ಎಲ್ಲ ಗಿಡಗಳು ನೀರು ಇಂಗಿಸ್ತವೆ,
ಹೌದು.
ನೀರು ಇಂಗಿಸ್ತವೆ.
ಹ್ಞೂ ಹ್ಞೂ
ಆಮೇಲೆ ಗುಂಡಿಗಳನ್ನು ಮಾಡಿದ್ದೀವಿ ಇಲ್ಲಿ.
ಹ್ಞೂ.
189 ಗುಂಡಿ ಮಾಡಿದ್ದೀನಿ.
ಓಕೆ, ಮೂರು ಸೈಜೊಂದು.
ಇನ್ನು ಮೂರು ಸೈಜು, 3.5 ಎಕರೆ ಇದೆ ಇದು.
ಹಾಂ ಹಾಂ ಹಾಂ,
ಮೂರು ಕಂಪಾರ್ಟ್ಮೆಂಟ್ ಮಾಡಿದ್ದೀವಿ ಇದನ್ನು. ಮೂರು ಕಂಪಾರ್ಟ್ಮೆಂಟ್ ಬೆಂಡಿಂಗ್ ಮಾಡಿದ್ದೀವಿ, ಮೂರು.
ಓಕೆ.
ಫಸ್ಟ್ ಕಂಪಾರ್ಟ್ಮೆಂಟು 8 8 8 ತೆಂಗಾಗಿದೆ.
ಹ್ಞೂ ಹ್ಞೂ ಹ್ಞೂ
6 6 6 ಸೆಕೆಂಡು, ಥರ್ಡ್ ಒಂದು 4 4 4 4 4 4.
ಹ್ಞೂ ಹ್ಞೂ. ಓಕೆ.
ಅದ್ಭುತ.
ಹಾಂ ಸರ್.
ಅಲ್ಲಿ ಗಿಡಗಳೆಲ್ಲ ಒಂದು ಒಂದು ಸ್ವಲ್ಪದಾಗಿ ಅಷ್ಟೇ, ಬಾಕಿ ಎಲ್ಲ ಗಿಡಗಳು ಬಂದವೆ. 60%ಅಲ್ಲಿ ಒಂದು 40% ಬಂದಿರಬೇಕು. ಇದು 20%ಅಲ್ಲಿ ಸ್ವಲ್ಪ ಇದು ಇದರಲ್ಲಿ 8x8ಅಲ್ಲಿ ಸ್ವಲ್ಪ ಒಂದು 40% ಬಂದಿರಬೇಕು ಅಷ್ಟೇ ಗಿಡಗಳು.
ಹಾಂ ಹಾಂ,
ಯಾಕಂದ್ರೆ ಸತ್ತೋಯ್ತು ಜಾಸ್ತಿ,
ಕೆಳಗೆ ಹಾಕಿದಾಗ.
ಕೆಳ ಸತ್ತೋಯ್ತು.
ಹಾಂ ಹಾಂ
ನಾನು ಯಾಕಂತಂದರೆ ಇಲ್ಲಿ ಇದನ್ನು ಹೇಳ್ತಾರೆ ನೋಡಿ, ತೆಂಗನ್ನ ತೇಲ್ಸಿ ಹಾಕಬೇಕು, ಬಾಳಿನ ಬಗದು ಹಾಕ್ಬೇಕಂತ ಹೇಳ್ತಾರೆ.
ಹಾಂ, ಹೌದು.
ನಾನು ಅದನ್ನು ಉಲ್ಟಾ ಮಾಡಿದೆ.
ಹ್ಞೂ ಹ್ಞೂ.
ತೆಂಗನ್ನ ಬಗದು ಹಾಕ್ಬೇಕು, ಬಾಳಿನ ತೇಲ್ಸಿ ಹಾಕ್ಬೇಕು.
ಬಗ್ದು ಹಾಕಿದ್ರಿ. ಹಾಂ, ತೇಲ್ಸಿ ಹಾಕಿದ್ರಿ. ಓಕೆ.
ಬಾಳಿ ಸುಮ್ಮನೆ ತೇಲ್ಸಿ ಹಾಕ್ಬೇಕು ಅಷ್ಟೇ ಅದನ್ನು.
ಹ್ಞೂ ಹ್ಞೂ.
ಇದು ಮಾತ್ರ ತೆಂಗು ತೆಂಗು ತೆಗೆದು, ಯಾಕಂದರೆ ತೆಂಗಿಗೆ ನಾನು ಕಂಡದ್ದು ಏನಪ್ಪ ಅಂದ್ರೆ, ತೆಂಗಿಗೆ 200 ಲೀಟರ್ ನೀರು ಬೇಕು ಒಂದು ದಿವಸಕ್ಕೆ.
ಹಾಂ ಹಾಂ
ಅಷ್ಟು ನೀರು ಕೊಡೋಕ್ಕಾಗಲ್ಲ ನಾವು.
ಹಾಂ ಹಾಂ.
200 ಲೀಟರ್ ನೀರು ಕೊಡೋಕ್ಕಾಗಲ್ಲ.
ಓಕೆ.
ಏನೇ ಕೊಟ್ಟರು ಮ್ಯಾಗ ಎವಾಪ್ರೇಷನ್ ಆಗಿ ಹೋಗ್ಬಿಡ್ತದೆ.
ಹಾಂ.
ಸೊ ಇದು ಒಳಗಡೆ ತಗ್ಗಿದ್ದಪ್ಪ ಅಂದರೆ ಎಲ್ಲೇ ನೀರು ಹಾಕಿದ್ರು ಆ ತಗ್ಗಿಗೆ ನೀರು ಬಂದು ಅದಕ್ಕೆ ನೀರು ಸಿಕ್ಕೇ ಸಿಗ್ತದೆ.
ಹ್ಞೂ ಹ್ಞೂ. ಓಕೆ.
ನೋಡಿ ಎಲ್ಲ ಏನು ಹಾಕ್ತಂಗೆ ಹಾಕಿದ್ರು
ಹ್ಞೂ ಹ್ಞೂ. ಎಷ್ಟು ವರ್ಷದ ತೋಟ ಸರ್ ಇದು?
ಏನು ಹಾಕಿದ್ದೀವಿ. ಹಾಂ, ಇದು 10 ವರ್ಷ, 10 ವರ್ಷ ತೋಟ ಆಯಿತು, 10 ವರ್ಷ ಆಯಿತು.
ಎಷ್ಟು ವರ್ಷದ ತೋಟ ಇದು? 10 ವರ್ಷದ ತೋಟ. ಹಾಂ ಸರ್. ಹಾಂ ಸರ್.
ಇದು ಕಾಂಪೋಸ್ಟ್ ಬಿಟ್ಟು ಕುರಿ ಇದ್ದಾವೆ, ಎಲ್ಲ ಕೋಳಿ ಇದ್ದಾವೆ, ಹಸುಗಳಿದ್ದಾವೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಇದು ಒಂದು 30 ಅಡಿ, 15 ಅಡಿ, 15 ಅಡಿ ಆಳ ಇದೆ,
ಹಾಂ ಹಾಂ. ಓಕೆ. 15 ಅಡಿ ಆಳ ಇದೆಯಾ?
15 ಅಡಿ ಆಳ ಇದೆ ಅದು.
ಅಷ್ಟೊಂದು ಆಳ ಇದೆಯಾ?
ಹ್ಞೂ ರೀ,
ನಾನು ನೋಡಿದಾಗ ಅಷ್ಟು ಅನ್ನಿಸ್ಲಿಲ್ಲ ನನಗೆಲ್ಲೋ, ಇಲ್ಲೇ ಒಂದು 2 ಅಡಿ ಆಳ ಇರಬೇಕನ್ನೋ ಅಂದ್ಕೊಂಡೆ.
15 ಅಡಿ ಆಳ ಇದೆ.
ಹಾಂ ಹಾಂ ಹಾಂ.
15 ಅಡಿ ಆಳದಲ್ಲಿ ಇದನ್ನು ಹುಗಿದಿದ್ದೀನಿ.
ಎಷ್ಟು ವರ್ಷದಿಂದ ತುಂಬ್ತಾ ಇದ್ದೀರಾ ಸರ್? ಅಂದರೆ ಇಷ್ಟು ಭೂಮಿ
ಏ ಇಲ್ಲ ಇಲ್ಲ, 2-3 ತಿಂಗಳು ಅಷ್ಟೇ ಅದು.
ಅಲ್ಲ, ಭೂಮಿ ಸಮಕ್ಕಿದೆ ಆಲ್ರೆಡಿ.
ಹೌದು, ಆಲೇ ತುಂಬಿಟ್ಟಿದೆ.
ಹಾಂ ಹಾಂ.
ಇನ್ನು ನೆಕ್ಸ್ಟ್ ಗೊಬ್ಬರನೇ ಅದು.
ಓಕೆ.
ನೆಕ್ಸ್ಟ್ ಗೊಬ್ಬರ ಹಾಕೋದಕ್ಕೆ ಹಾಕಬೇಕು.
ಹಾಂ ಹಾಂ. ಈಗ ಗೊಬ್ಬರ ಆಗಿದೆ ಅಲ್ವಾ?
ಗೊಬ್ಬರ ಆಗಿದೆ,
ಹಾಂ ಹಾಂ. ಓಕೆ. ಕುರಿ ಗೊಬ್ಬರ, ಸಗಣಿ, ಕೋಳಿ ಪಿಕ್ಕೆ ಎಲ್ಲ ತಂದು ಹಾಕ್ತೀರಾ?
ಕುರಿ ಗೊಬ್ಬರ, ಕೋಳಿ ಸಗಣಿ.
ಓಕೆ. ಅದ್ರ ಮೇಲೆ ಮಾಮೂಲಿ ಅವು ತಿನ್ಬಿಟ್ಟಿದ್ದು ಮೇವೇ ತಂದು ಹಾಕ್ತೀರಾ?
ಹೌದು, ಅದೆಲ್ಲ ತಿಂದುಬಿಟ್ಟು ನೋಡಿದು ನೋಡಿ, ಇದೆಲ್ಲ ತಿಂದ್ಬಿಟ್ಟು ನೋಡಿ.
ಹಾಂ ಹಾಂ. ತಿನ್ಬಿಟ್ರೆ ಮೇವು. Okay sir, okay. ಅಂದರೆ ಮೇಲ್ಗಡೆದನ್ನ ತಗೊಂತೀರಾ ಈಗ?
ಕೆಳಗಡೆ ಕೆಳಗಡೆ ಕೊಳ್ತಿರುತ್ತಲ್ಲ ರೀ, ಹ್ಞೂ, ಅದು ತೊಗೊತೀವಿ ಅಷ್ಟೇ
ಹಾಂ, ಕೆಳಗಡೆದು ಕಳ್ತಿರತ್ತೆ, ಅದನ್ನು ತೊಗೊತೀರಾ, ಮೇಲ್ಗಡೆದು ಕೆಳಗಡೆ ಹಾಕ್ತೀರಾ? ಹಾಂ ಹಾಂ.
ಅಷ್ಟೇ.
ಓಕೆ. ಇನ್ನೇನು ಹಾಕಲ್ವಾ ಸರ್ ಇದಕ್ಕೆ?
ಏನ ನೀರು ಹಾಕ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ವೇಸ್ಟ್ ಡಿಕಂಪೋಸರು ಅದು ಇದು.
ಯಾವ್ದು ಏನಿಲ್ಲ ರೀ, ಏನೂ ಹಾಕಲ್ಲ, ಸುಮ್ಮನೆ ಬೇಕಾಗಿಲ್ಲ.
ಹಾಂ ಹಾಂ
ಈ ಗುಂಡಿಗಳು ನೋಡ್ರಪ್ಪ, ಇದೆ ನೋಡಿ,
ಹಾಂ.
ಅಲ್ಲಿ ಗುಂಡಿಗಳು, ಗುಂಡಿ ನೋಡ್ರಿ ಅಲ್ಲಿ.
ಇದು
ಅದಲ್ಲ, ಅದು ಏನೋ ಬೇರೆ, ಅಲ್ಲೇ ಗುಂಡಿ ನೋಡ್ರಿ. ಅದು 8 8 8.
8 ಅಡಿ ಆಳ, 8 ಅಡಿ ಅಗಲ, 8 ಅಡಿ ಉದ್ದ.
ಹೌದು, ಅಷ್ಟು ಗುಂಡಿ ಇದ್ವು ಇಲ್ಲಿ.
ಹಾಂ.
ಒಂದು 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 70-80 ಗುಂಡಿ ಇದ್ದಿರವು.
ಇದು ಏನು ಸಹಾಯ ಮಾಡುತ್ತೆ ಅಂದರೆ?
ಇದೆಲ್ಲ ಆ ನೀರು ಬರ್ತದಲ್ಲ, ನೀರು ತುಂಬಿಕೊಳ್ಳುತ್ತೆ ತುಂಬಿಕೊಳ್ಳುತ್ತೆ.
ಹಾಂ, ಇದಕ್ಕೆ ತುಂಬಿಕೊಳ್ಳುತ್ತೆ. ಹಾಂ,
ಆಮೇಲೆ ಅದಕ್ಕೆ ತುಂಬಿಕೊಳ್ಳ, ಆಗ ಒಂದಕ್ಕೊಂದು ತುಂಬಿಕೊಂಡು ಒಂದಕ್ಕೊಂದು ಚಾರ್ಜಾಗಿ ಆ ಬೋರಿಗೆ ಹೋಗುತ್ತೆ.
ಅದೇ ಇಂಡೈರೆಕ್ಟ್ ರೀಚಾರ್ಜ್ ಇದು. ಓಕೆ. ಎರಡು ಥರ ಮೂರು ಥರ ಮಾಡ್ಬೋದು. ಒಂದು ಕಳೆಗಳ recharge, indirect recharge, direct recharge.
ಹ್ಞೂ ಹ್ಞೂ.
Okay sir. ಅದೇನು ಸರ್ ಅದು ಗೂಡು ಥರ ಕಟ್ಟಿದ್ದೀರಾ ಹೊಸ್ದಾಗಿ?
ಅದು ದೇವ್ರು
ದೇವಸ್ಥಾನ.
ದೇವಸ್ಥಾನ ಕಟ್ರ,
ಓಹೋ, ಯಾವ ದೇವ್ರು ಇರ್ತೀರಾ ಸರ್ ಅಲ್ಲಿ?
ಯಾವ್ರು ಈಶ್ವರನ ದೇವಸ್ಥಾನ
ಈಶ್ವರನ ದೇವಸ್ಥಾನ. ಇನ್ನೂ ಕಾಮಗಾರಿ ಪ್ರಗತಿಯಲ್ಲಿದೆ.
ಇನ್ನೂ ಇದೆ, ಮಾಡವ್ರೆ ಕಟ್ಟವ್ರೆ, ಈಗೆಲ್ಲ ಆಯಿತು.
ಹಾಂ ಹಾಂ, ಹೌದು. ಹಾಂ ಹಾಂ.
ಓಕೆ. ನಿಂಬೆ ಹಾಕಿದ್ದೀರಲ್ಲ ಸರ್ ಇಲ್ಲಿ?
ನಿಂಬೆ ಅದ ಮೇನ್ ನಿಂಬೆ ರೀಪ್ಪ.
ಅದೇ ಸರ್, ನಿಂಬೆ ತೋಟ.
ಹ್ಞೂ,
ಎಷ್ಟಿದೆ ಸರ್ ನಿಂಬೆ?
ನಿಂಬೆ ಒಂದು 400 ಅದಾವ ರೀ.
ಹಾಂ ಹಾಂ. ಈ ವೆರೈಟಿ ಸರ್ ಇದು?
ಇದು ಬಾಲಾಜಿ ರೀ.
ಬಾಲಾಜಿ ನಿಂಬೆ.
ಹ್ಞೂ ನೋಡಿರಿ,
ಅಂದರೆ ಬೀಜದ ಗಿಡಗಳಲ್ವಾ?
ಬೀಜ ಅಲ್ಲ, ಬೀಜ ನಿಂಬೆ.
ಬೀಜದ ನಿಂಬೆ.
ಹೌದು,
ಹಾಂ ಹಾಂ. ಓಕೆ. ಹೆಂಗೆ ಸರ್ ಇದು ಸೀಸನ್ನಲ್ಲಿ ಹೆಂಗೆ ಬಿಡುತ್ತೆ ಇದು? ಸೀಸನ್ ಯಾವ ಸೀಸನಲ್ಲಿ ಬಿಡುತ್ತೆ?
ಎಲ್ಲ ಸೀಸನ್ ಬಿಡ್ತದೆ ರೀ. ಒಟ್ಟು ಕಾಯ್ದು ಐತೆ ನೋಡ್ರಿ, ಐತೆ ನೋಡ್ರಿ,
ಹಾಂ, ಅದೇನೆ ಈ ಹೂವು ಕಾಯಿ ಎಲ್ಲ ಐತೆ.
ಎಲ್ಲ ಐತೆ ನೋಡ್ರಿ.
ಎಷ್ಟು ತಿಂಗಳು ಗ್ಯಾಪ್ ಕೊಡುತ್ತೆ ವರ್ಷದಲ್ಲಿ?
ಬರ್ತಲ್ಲ 2 ತಿಂಗಳಷ್ಟೇ ಗ್ಯಾಪ್ ಗ್ಯಾಪ್ ಇರ್ತದೆ ಅಷ್ಟೇ.
2 ತಿಂಗಳು ಗ್ಯಾಪು. ಹೆಚ್ಚಿನದಾಗಿ ಸಿಗೋ season ಅಂತ season October November.
October November. ಹ್ಞೂ,
Okay sir, ಇದು ಹಾಕಿದ್ದು ಎಷ್ಟು ವರ್ಷಕ್ಕೆ ಕಾಯಿ ಫಸಲು ಬಂತು?
3 ವರ್ಷ ರೀ.
ಹಾಂ ಹಾಂ. 3 ವರ್ಷಕ್ಕೆ ಫಸಲು ಬರುತ್ತೆ. ಎಷ್ಟು ವರ್ಷ ತನಕ ಇರುತ್ತೆ ಮರ ಗಿಡ
ಇದು ನಾವು ಹಾಕಿದರೆ ಒಂದು 70-80 ವರ್ಷ ಬರ್ತದೆ.
ಬರುತ್ತಾ ಸರ್ ಇದು?
ಹೌದು, ನಾವು ಏನು ಹಾಕಲ್ಲಲ್ಲ, ಏನು ಹಾಕಲ್ಲ ನಾವು,
ಹಾಂ ಹಾಂ. ಹ್ಞೂ ಹ್ಞೂ. ಅಂದರೆ ರಾಸಾಯನಿಕ ಏನೂ ಹಾಕಲ್ಲ ಅಂತ.
ಹಾಕಲ್ಲ ಅಷ್ಟೇ.
ಓಕೆ. ರಾಸಾಯನಿಕ ಹಾಕಿದ್ರೆ ಬೇಗ ಹೋಗುತ್ತೆ ಅಂತೀರಾ?
ಬೇಗ ಹೋಗುತ್ತೆ, ಬೇಗ ಹೋಗುತ್ತೆ ರಾಸಾಯನಿಕ ಹಾಕಿದರೆ.
ಹಾಂ ಹಾಂ. ಓಕೆ.
ನೋಡಿರಿ ಗಿಡ ಹೆಂಗದ ನೋಡ್ರಿ.
ಹೌದು. ಮತ್ತು ನೀವು ಅಡಿಕೆ ಬಾರ್ಡ್ರಲ್ಲೂ ಎಲ್ಲೂ ಹಾಕಿಲ್ಲ ಅಡಿಕೆ ಕಡಿಮೆ.
ಸುಮ್ಮನೆ ಸುಮ್ಮನೆ ಹಂಗೆ ಹಾಕಿವ್ರು ಅಷ್ಟೇ, ಏನಂತ ಇದಲ್ಲ.
ಹಾಂ ಹಾಂ.
ಒಂದು ಬೆಣ್ಣೆಹಣ್ಣಿನ ಗಿಡ ಇದೆ,
ಹ್ಞೂ. Butter fruit.
Butter fruit.
ಹಾಂ ಸರ್. ಈ ಬಾಳೆ ಕಾನ್ಸೆಪ್ಟ್ ಹೇಳಿ ಸರ್. ಬಾಳೆ ತೇಲ್ ಹಾಕ್ಸಿದ್ದೀರಾ?
ಸುಮ್ಮನೆ ಹಾಕಿದ್ದು ತೆಗ್ದು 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 ತೆಗ್ದು.
ಸುಮ್ಮನೆ ತೇಲ್ಸ್ ಹಾಕಿದ್ದೀರಾ?
ಹೌದು,
ಓಕೆ.
ಬಟರ್ ಫ್ರೂಟು
ಹಾಂ, ಬಟರ್ ಫ್ರೂಟು, ನಿಂಬೆ, ಬಾಲಾಜಿ ನಿಂಬೆ ಎಲ್ಲನೂ ಒಂದೇ, ಎಲ್ಲ ಒಂದೇ ವೆರೈಟಿ, ಬೇರೆ ವೆರೈಟಿ ಹಾಕಿಲ್ಲ.
ಎಲ್ಲ ಒಂದೇ ಒಂದೇ ನಿಂಬೆ
Okay sir. Okay sir, ನಿಂಬೆಯಿಂದ ಹೆಂಗೆ ಪ್ರಯೋಜನ ಇದೆ ಸರ್?
ಅಂದರೆ
ಪ್ರಯೋಜನ ಅಂದ್ರೆ ನಮ್ಮ ರೈತನಿಗೆ ಫೈನಾನ್ಷಿಯಲಿ ಅವನು ಹೆಂಗೆ ಸಸ್ಟೈನ್ ಆಗ್ಬೋದು ನಿಂಬೆ ಹಾಕೊಂಡ್ರೆ?
ಹ್ಞೂ ಅಲ್ಲ, ನಿಂಬೆ ಹಾಕೊಂಡ್ರೆ ಒಂದು 2-3 ತಿಂಗಳು ಒಳ್ಳೆ ಒಳ್ಳೆ ಇದು ಬರ್ತದಲ್ಲ ರೀ.
ಹಾಂ
ಒಳ್ಳೆ ಈಗ ಅಕ್ಟೋಬರ್ ನವಂಬರಲ್ಲಿ ಜಾಸ್ತಿ ಇರಲ್ಲ, ಆವಾಗ 200 ರೂಪಾಯಿ 300 ರೂಪಾಯಿ ಕೆಜಿ ಇರ್ತದೆ.
ಹಾಂ. ಹ್ಞೂ ಹ್ಞೂ
ಊಟ ಟೈಮ್ನಾಗ ಅಷ್ಟಿರಲ್ಲ,
ಹ್ಞೂ.
ಅವಾಗ ಒಳ್ಳೆ ಇದಾಗತ್ತಲ್ಲ ನಿಂಬೆ.
ಹೌದು, ಅಂದರೆ ಮಾರ್ಕೆಟ್ ಹತ್ರ ಇರಬೇಕು ಅವನಿಗೆ.
ಇದು ನಮ್ಮ ಸಾವಯವ ರೀ, ನಾವು ಬೆಂಗ್ಳೂರಿಗೆ ಹೋಯ್ತೀವಿ ರೀ.
ಹಾಂ. ಓ, ಬೆಂಗಳೂರು ಮಾರ್ಕೆಟಿಂಗ್ ನಿಮ್ಮದು.
ಹ್ಞೂ, ನಮ್ಮ ಬೆಂಗಳೂರು ರೀ.
ಓಕೆ. ಅಂದರೆ ಒಂದೇ ಪ್ರೈಸು ನೀವು ಕೊಡೋಂಥದ್ದು, ಯಾವುದೇ ಸೀಸನ್ ಆದರೂ ಒಂದೇ ಪ್ರೈಸು.
ಹೌದು ರೀ, ಹೌದು.
ಆಗಿರೋ ಬೋರು ನಿಮ್ಮದು.
ಆ್ಯಕ್ಟಿವ್ ಆಗಿರೋ ಬೋರು, ಆ್ಯಕ್ಟಿವ್ ಆಗಿರೋ ಬೋರು.
ಹಾಂ ಹಾಂ
ಇದು ಕೂಡ 500 ಅಡಿ ಬೋರ್ ಇದೆ.
ಹಾಂ ಹಾಂ.
ಇದು ಸುತ್ತ ಗುಂಡಿ ಮಾಡಿದ್ದೀವಿ.
ಹ್ಞೂ
ಗುಂಡಿ ಎಲ್ಲ ಚಾರ್ಜ್ ಆಗುತ್ತೆ, ಚಾರ್ಜ್ ಆಗಿ ಬಂದು ಇದಕ್ಕೆ ಬೀಳುತ್ತೆ.
ಹ್ಞೂ ಹ್ಞೂ. ಹೌದು, ಅಲ್ಲಿ ಪೈಪ್ ಮೂಲಕ ಪೈಪ್ ಇದೆಯಲ್ಲ, ನೀರು ಬಂದು ಬೀಳುತ್ತೆ ಕೆಳಗಡೆ.
ಹ್ಞೂ, ಬೀಳುತ್ತೆ. ಕೆಳಗಡೆ ಜಲ್ಲಿ ಹಾಕಿವಿ ಅಷ್ಟೇ,
ಜಲ್ಲಿ ಎಷ್ಟು ಅಡಿ ಇದೆ ಸರ್ ಜಲ್ಲಿ ಅದು?
ಅದು ಒಂದಡಿ ಅಷ್ಟೇ,
ಒಂದಡಿ ಜಲ್ಲಿ, ಒಂದೇ ಸೈಜ್ ಅಂದು. ಯಾವುದು 20 mm, 40 mm.
40 mm
ಬೇರೆಯವರು ಕಾಡ್ಕಲ್ಲು ಹಾಕಿ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಸಣ್ಣ ಜಲ್ಲಿ ಹಾಕಿ ಅಷ್ಟೇ.
ಇಷ್ಟೇ ಇರ್ಬೇಕಷ್ಟೆ.
40 mm ತಪ್ಪಿದ್ರೆ 20 mm. ಹ್ಞೂ. ಈ ಪಿಟ್ಟು ಎಷ್ಟು ಅಡಿ ಇದೆ ಸರ್ ಇದು? ಅಗಲ ರೌಂಡ್ 4 ಅಡಿ ಟಾಯ್ಲೆಟ್ ಪಿಟ್ಟು.
4 ಅಡಿ
ಎಷ್ಟು? 1 2 3 4 5
12 ರಿಂಗ್ ಅದಾವೆ ರೀ.
12 ರಿಂಗ್ ಐತೆ. ಓಕೆ ಸರ್, ಇದು ಮಾಡ್ಕೊಳ್ಳೋದು ಉತ್ತಮ.
ಇದು ಅಂದರೆ ಸುತ್ತ ಗುಂಡಿ ಇರಬೇಕು, ಹೊಲ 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 ಇರಬೇಕು.
ಹಾಂ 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 ಹಾಂ
189 ಗುಂಡಿ ಇದಲ್ಲ ನಾವು, ಆ ಗುಂಡಿಗಳ ನೀರು ಹಿಂಗೆ ಇದು ಬರ್ತದೆ.
ಹೌದೌದು, ಹಿಂಗೆ ಬರುತ್ತೆ. ಹಾಂ ಹಾಂ
ಅಂದರೆ ಮೊದಲು ನುಗ್ಗಿ ಹಾಕಿದ್ದೆ.
ಹ್ಞೂ
ನುಗ್ಗೆ ಏನಾಗುತ್ತಂದ್ರೆ ಆ ಬೇರುಗಳೆಲ್ಲ ಒಂದಕ್ಕೊಂದು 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 ಲಿಂಕ್ ಮಾಡಿ ಎಲ್ಲ ಕನೆಕ್ಟ್ ಆಗ್ಬಿಟ್ಟವು ಗುಂಡಿಗಳು.
ಹಾಂ ಹಾಂ ಹಾಂ
ಆ ನುಗ್ಗಿ ಗಿಡ ಬೇರು ಎಲ್ಲ ಕನೆಕ್ಟ್ ಮಾಡಿಬಿಟ್ಟಿದೆ.
ಗುಂಡಿಗಳನ್ನ. ಹಾಂ
ಎಲ್ಲ ಗುಂಡಿ ಒಳಗೆ ಕನೆಕ್ಟ್ ಆಗ ಗುಂಡಿಗಳು ಎಲ್ಲ ಚಾರ್ಜಾಗಿ ಇದಕ್ಕೆ ಬರ್ತದೆ ನೀರು.
ಹಾಂ ಅಂದರೆ ನುಗ್ಗೆ ಗಿಡ ಹಾಕೊಳ್ಳೋದು ಒಳ್ಳೇದು ಅಂತೀರ?
ಒಳ್ಳೆಯದು ಕರೆ, ಅದು ಬೇರೆ ಗಿಡ ಬೆಳೆಯಕ್ಕೆ ಬಿಡಲ್ಲ ಅದು.
ಹಾಂ ನುಗ್ಗೆ ಸರ್ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ ಅಂತಾರೆ.
ಸುಮ್ಮನೆ ಹೇಳ್ತಾರಷ್ಟೇ.
ಹಾಂ ಹಾಂ
ಸ್ವಲ್ಪ ಹಾಕಿದ್ರೆ ಪರವಾಗಿಲ್ಲ, ಬಟ್ ಜಾಸ್ತಿ ಹಾಕಿದ್ರೆ ಅದು ಪ್ರಯೋಜನ ಇಲ್ಲ.
ಹಾಂ ಒಟ್ನಲ್ಲಿ ನಿಮಗೆ ರೀಚಾರ್ಜ್ ಆಗೋದಕ್ಕೆ ಸ್ವಲ್ಪ ಹೆಲ್ಪ್ ಆಗಿದೆ.
ಭಾಳ ಹೆಲ್ಪ್ ಆಗಿದೆ, ಭಾಳ ಹೆಲ್ಪ್ ಆಗಿದೆ.
ಹಾಂ, ಆ ಒಂದು ಉದ್ದೇಶಕ್ಕಾರು ಹಾಕಬೇಕು.
ಹಾಂ, ನಾವು ಅಲ್ಲ ಸುಮ್ಮನೆ ಆಯ್ತು ಅಷ್ಟೇ ಅದು.
ಹಾಂ ಹಾಂ ಓಕೆ.
ನಾನು ಹಾಕಿದೆ, ಅದು ಆಯ್ತು ಅಷ್ಟೇ. ಅದೆಲ್ಲ ಕಾಂಪೋಸ್ಟ್ ಆಗಿಬಿಡ್ತು. ಇವೆಲ್ಲ ಡಿಕಂಪೋಸ್ಟಾಗಿ ಎಲ್ಲ ಒಳೆದ್ಬಿಟ್ಟು ಅದು ಪೈಪಾಗಿ ಒಂದು ನೀರು ಬರ್ತಾಯಿದೆ.
ಹಾಂ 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 ಹ್ಞೂ ಹ್ಞೂ ಓಕೆ ಸರ್, ಓಕೆ. ಇದನ್ನು ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ ಸರ್ ಒಬ್ಬ ರೈತ?
ಇದು ಒಂದು 10-12 ಸಾವಿರ ರೂಪಾಯಿ ಅಷ್ಟೇ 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 ಅಷ್ಟೇ.
ಅಷ್ಟೇ, 10-12 ಸಾವಿರ. ಆಲ್ರೆಡಿ ಮೋಟ್ರು ಬಿಡಿಸಿದ್ರೆ ಮೋಟ್ರು ತೆಗಿಸ್ಬೇಕು
ಇಲ್ಲ, ಬೇಕಾದ್ರೆ ತೆಗಿಸ್ತಾರೆ, ಅದೇ ತೆಗಿತೀರಿ.
ಅಲ್ಲ? ಅದು ಹಾಕ್ಬೇಕು ಅಂದರೆ, ರಿಂಗ್ ಹಾಕಬೇಕು ಅಂದರೆ ತೆಗಿಬೇಕಲ್ವ?
ರಿಂಗ್ ಹಾಕ್ಬೇಕಾದ್ರೆ ತೆಗಿಬೇಕಷ್ಟೆ.
ತೆಗಿಬೇಕು. ಅದಾದ್ಮೇಲೆ ತಿರ್ಗಾ ಒಳಗಡೆ ಹಾಕಬೇಕು, ಅದೊಂದು ಸ್ವಲ್ಪ ಖರ್ಚು ಬೀಳುತ್ತೆ.
ಹ್ಞೂ,
ಅದು ಬಿಟ್ಟರೆ ಇನ್ನೇನು
ಇಲ್ಲ
ರಿಂಗಿಗೆ ಮತ್ತು ಜಲ್ಲಿಕಲ್ಗೆ.
ಅಷ್ಟೇ
ಓಕೆ ಸರ್, ಸುಲಭ ಕೆಲಸ.
ಅಷ್ಟೇ.
ಆದರೆ ಅಲ್ಲಿಗೆ ನೀರು ಬರೋ ಅಂಥ ಮೂಲ ಇರಬೇಕು.
ಮೂಲ ಅಂದರೆ ಗುಂಡಿದಲ್ಲ ನಾವು ನೋಡಿ, ಎಲ್ಲ ಮುಚ್ಚಿಬಿಟ್ಟ ನೋಡದ.
ಹಾಂ, ಗುಂಡಿ ಇದ್ದಾವೆ. ಹಾಂ ಹಾಂ ಅಲ್ಲೊಂದು ರಿಂಗ್ ಇದೆಯಲ್ಲ ಸರ್, ಅದೇನು?
ಅದು ಬಾವಿ, 29 ಬಾವಿ.
ಹಾಂ ಹಾಂ
ಹೋಗಿ ಬನ್ನಿ.
29 ಬಾವಿ. ಎಷ್ಟಡಿ ಬಾವಿ ಅದು?
ಅದು ಒಂದು 15 ಅಡಿ ಇದೆ,
ಹಾಂ ಓಕೆ. ಇಲ್ಲೂ ಜಲ್ಲಿಕಲ್ ಹಾಕಿದ್ದೀರಲ್ವಾ?
ಸ್ವಲ್ಪ ಒಂದಡಿ.
ಸ್ವಲ್ಪ. ಈ ಕನೆಕ್ಷನ್ ಪೈಪ್ ಇದೆಯಲ್ಲ ಸರ್, ಇದೆಲ್ಲಿಂದ ಬರುತ್ತೆ?
ಹಾಂ, ಅಲ್ಲಿ ಅಲ್ಲಿ
ಯಾವ್ದು ಹೇಳಿ? ಮೇನ್ ಬಾವಿ
ಆ ಟ್ಯಾಂಕು, ಆ ಟ್ಯಾಂಕಿಂದ ಅಲ್ಲೊಂದು ಸಣ್ಣದೊಂದು ಟ್ಯಾಂಕ್ ನೋಡಿದ್ರಲ್ಲ,
ಅಲ್ಲಿಂದ ಬರುತ್ತಾ? ಓಕೆ.
ಮಳೆಗಾಲ ಮಳೆಗಾಲ ತುಂಬಿರುತ್ತದು.
ಹಾಂ ಹಾಂ ಓಕೆ ಸರ್, ಓಕೆ. ಈ ಥರದ್ದು 29 ಬಾವಿ ನೋಡ್ಬೋದಾ
29 ಬಾವಿಗಳು ನೆಲದಾಗದಾವೆ, ನೆಲದಲ್ಲಿದ್ದಾವೆ.
ನೆಲದಾಗೆ? ಹಾಂ ಹಾಂ ಅಲ್ಲ, ಈ ಥರ ವ್ಯವಸ್ಥೆ ಮಾಡಿರೋದು
ಅದೇ ಅವನ್ನೆಲ್ಲ ನೆಲದಲ್ಲಿ ಮುಚ್ಚಿದೀವಿ ಅವನ್ನ. ಅದು ಒಂದಿಟ್ಟು ನೋಡೋಕಿಟ್ಟಿನಿ ಅಷ್ಟೇ.
ಮುಚ್ಚಿದಿರ? ಹಾಂ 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 ಓಕೆ. ಗುಂಡಿಗಳಂತೂ ಬೇಜಾನಿದ್ದಾವೆ.
ನೋಡಿ ನಿಂಬೆ ಹಣ್ಣೆಲ್ಲ ನೋಡಿ,
ಹಾಂ ಸರ್, ಸರ್, ತೆಂಗುದೇನೋ ಅಂದ್ರಲ್ಲ ನೀವು, ತೆಂಗು ಬಗದ್ ನೆಟ್ಟೆ ಅದಕ್ಕೆ ನೀರು
ಹ್ಞೂ, ಇದೆಲ್ಲ ಒಳಗಡೆ ಒಳಗುಂಡಿ ಇದೆ, ಒಳಗಿದೆ, ಒಳಗಿದೆ, ತೆಗ್ಗಲ್ಲಿದೆ ಇದು ಗಿಡ.
ಒಳಗುಂಡಿದೆ. ಹಾಂ ಹಾಂ. ಇದು ಹಾಕ್ದಾಗ ಎಷ್ಟಡಿ ಆಳಕ್ಕೆ ಹಾಕಿದ್ದು?
4 ಅಡಿ, ಅದು 8 ಅಡಿ
8 ಅಡಿ ಕೆಳಗಡೆ ಹಾಕಿದ್ದ?
ಹಾಕಿದ್ದು, ಅದು 8 ಅಡಿ ಕೆಳಗೆ ಹಾಕಿದ್ದೀವಿ ಅದನ್ನು.
ಹಾಂ ಹಾಂ. ಅಲ್ಲ ಸರ್, ಎಷ್ಟು ವರ್ಷದ ಮರ ಹಂಗಾರೆ ಇದು?
ಇದು ಒಂದು 5-6 ವರ್ಷದ ಮರ.
5-6 ವರ್ಷದ ಮರ ಅಂದರೆ 6-7 ಅಡಿ ಕೆಳಗಡೆ ಇದೆಯಾ ಬುಡ?
ಹೌದು. ಹ್ಞೂ,
ಹಾಂ ಹಾಂ. ಅಲ್ಲ, ಇದ್ರಲ್ಲಿ ಸಕ್ಸಸ್ ಆದ್ರೆ ಹೆಂಗೆ ನೀವು ಸಕ್ಸಸ್ ಆದ್ರೆ ಫೇಲ್ಯೂರ್ ಆದ್ರೆ?
ಸಕ್ಸಸ್ ಆಗಿದೆ ನೋಡ್ರಪ್ಪ.
ಹಾಂ ಹಾಂ.
ಫೇಲ್ ಇದೆ ಹೇಳ್ರಿ, ತೋರಿಸಿ, ಫೇಲ್ ಇದೆ. ನೋ ಕ್ವಶನ್ ಆಫ್ ಫೇಲ್ಯೂರ್. ಎಲ್ಲಿದೆ ಫೇಲ್ಯೂರ್?
ಹ್ಞೂ ಹ್ಞೂ. Okay sir.
ಬೇವಿತ್ತು, ಎಲ್ಲ ಕಡ್ದಿದ್ವಿ ಬೇವು.
ಹ್ಞೂ ಹ್ಞೂ.
2 ಲಕ್ಷ ರೂಪಾಯ್ದು ಆಯ್ತು ಬೇವು, 2 ಲಕ್ಷ ರೂಪಾಯ್ದು ಆಯ್ತು.
ಹೆಬ್ಬೇವು ಎಷ್ಟು ಮರ ಕೊಟ್ರಿ?
180 ಮರ ಇದು,
180 ಮರ 2 ಲಕ್ಷ.
2 ಲಕ್ಷ ರೂಪಾಯಿ.
ಓಕೆ. ಹೆಬ್ಬೇವಿಗೆ ಬೆಲೆ ಇದೆ ಚೆನ್ನಾಗಿ.
ಹ್ಞೂ, ಹೋಗಿದೆ ನೋಡಿ, ಎಲ್ಲ ಹೋಗಿದೆ.
1 ಟನ್ ಹೆಂಗೋಯ್ತು ಸರ್?
5,500.
1 ಟನ್ 5,500. ಹಾಂ ಸರ್, 6,500 7,500 ಹಿಂಗೆಲ್ಲ ನಡೀತಾ ಇದೆ.
ಹ್ಞೂ ನೋಡಿರಿ,
ಹಾಂ, ಇದು ಸಿಲ್ವರ್ ತುಂಬ ಹಾಕಿದ್ದೀರಾ ಅಂತ ಅನಿಸ್ತಿಲ್ವಾ ನಿಮಗೆ?
ಇವಾಗ ಸಿಲ್ವರ್ ಇದೆ ಅಂತ ಕೇಳ್ತಾರೆ, ಕೊಡ್ತಾಯಿಲ್ಲ. ಇನ್ನು ಬೆಳೀಲಿ ಬೆಳೀಲಿ ಅಂತಿನ್ನ.
ಯಾಕೆ ಸರ್? ಹಾಂ ಹಾಂ. ಅದಕ್ಕೂ ರೇಟ್ ಇದೆಯಾ?
ಅದಕ್ಕೂ ರೇಟ್ ಇದೆ, ಅದು ರೇಟ್
ಹಾಂ ಹಾಂ. ಅಲ್ಲ ಸರ್, ಪ್ರಾಕೃತಿಕವಾಗಿ ನೋಡಿದಾಗ ಸಿಲ್ವರ್ ಅಂಥದ್ದೇನು ಒಳ್ಳೇದಲ್ಲ ಅಂತಾರೆ.
ಅಲ್ಲ ಅಂತ ನಾನು ಅಲ್ಲ ಅಂತೀನಿ, ಬಟ್ ಮೊದಲು ಹಾಕ್ಬಿಟ್ಟಿದ್ದೀನಿ ಅಷ್ಟೇ.
ಹಾಂ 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 ಹಾಂ.
ಹಾಕಿದರೆ ಈಗ ಒಳ್ಳೆ ರೇಟ್ ಇದೆ, ಅದಕ್ಕೆ ಒಳ್ಳೆ ರೇಟ್ ಬರ್ತಾಯಿದೆಯಲ್ಲ.
ಓಕೆ.
ಏನಾಗಿದೆ, ಒಂದು ಬದುನಾಗಿದಾವೆ ಅಷ್ಟೇ,
ಹಾಂ ಹಾಂ.
ನಾನು ಬದುನಾಗಿದಾವೆ ಅಷ್ಟೇ.
ಅದೇ ಬದನಾಗಿದೆ, ಹತ್ತತ್ರ ಹಾಕ್ಬಿಟ್ಟಿದ್ದೀರಾ
ಹಾಂ ಹಾಂ, ಹತ್ತತ್ರ ಹಾಕಿ ಪರವಾಗಿಲ್ಲ.
ಆ ಕಡೆ ಅಂತರ ಕಡಿಮೆ ಇದೆ ಅಷ್ಟೇ.
ಹ್ಞೂ
ಇನ್ನು ಮಹಾಗನಿನೂ ನೋಡಿದೆ ಆ ಸೈಡು ಪೂರ್ತಿ ಮಹಾಗನಿ.
ಹ್ಞೂ ಹ್ಞೂ ರೀ, ಮಾಗನಿ, ಹೌದು ಮಾಗನಿ ಇದೆ.
ಓಕೆ. ಅದೇ ಕಾಡು ಕೃಷಿ ಅಲ್ವಾ, ಮರಾಧಾರಿತ ಕೃಷಿನೇ ಮಾಡಬೇಕು.
ಹ್ಞೂ ಹ್ಞೂ,
ಹಂಗಾಗಿ ಇಲ್ಲಿ ಜಾಸ್ತಿ ಮರ ಆಗುವಂಥ ಗಿಡಗಳೇ ಇದ್ದಾವೆ, ಮಾವಿನ ಮರ.
ಗಿಡಗಳೇ ಇರಬೇಕು. ಹ್ಞೂ ಹ್ಞೂ,
ಇಲ್ಲಿ ನಿಮಗೆ ಕಮರ್ಷಿಯಲ್ ಆಗಿ ವರ್ಕೌಟ್ ಆಗ್ತಿರೋದು ನಿಂಬೆ, ತೆಂಗು.
ನಿಂಬೆ ನಂತರ ತಿಂಬೆ ಎಲ್ಲ ಬಿಡ್ಬೇಕಲ್ಲ, ತೆಂಗೆಲ್ಲ ತನ್ನ ಟೈಮ್ ತಗೋಬೇಕಲ್ಲ ರೀ, ಅದಕ್ಕೆ ಅದರದೇ ಟೈಮ್ ಬೇಕಲ್ಲ, 6 ವರ್ಷ ಬೇಕದು.
ನಂತರ ಇನ್ನೂ ಈಲ್ಡ್ ಬಿಡ್ತಲ್ಲ ಅಲ್ಲ? ಹಾಂ ಹಾಂ. ಅದೇ 7 ವರ್ಷ ಆಗಬೇಕು. ಹೌದು. ಹಾಂ ಹಾಂ. ಈಗ ಸದ್ಯಕ್ಕೆ ನೀವು ಇಲ್ಲಿ ನಿಂಬೆಯಿಂದ ದುಡ್ಡು ಬರ್ತಾ ಇದೆ.
ಹಾಂ ಹೌದು.
ಓಕೆ ಸರ್, ಏನು ಅಂತರ ಕೊಟ್ಟಿದ್ದೀರಾ ಸರ್ ಒಂದು ನಿಂಬೆಯಿಂದ ಒಂದು ನಿಂಬೆಗೆ?
ಅವು ಏನು ಸುಮ್ಮನೆ ಅದು ಸೈಜ್ ಅಷ್ಟೇ, ಏನಿಲ್ಲ, ಏನು ಹೆಂಗೆ ಬೇಕು ಹೆಂಗೆ ಹಾಕ್ಬಿಡಿ ಅಷ್ಟೇ.
ಏನೂ ಇಲ್ಲ, ಎಲ್ಲ ಏನೋ ಹೆಂಗೆ ಬೇಕಂದ್ರೆ ಹಂಗೆ. ಓಕೆ. ಇನ್ನು ಹಸುಗಳಿದ್ದಾವೆ.
ಹ್ಞೂ, ಇದು ಬಂದು ಕ್ರಾಸ್, ನಾಟಿ ಕ್ರಾಸ್,
ಹಾಂ ಹಾಂ.
ನಾಟಿ ಕ್ರಾಸ್.
ಹ್ಞೂ ಹ್ಞೂ.
ಇದು ನಿಮಗೆ ಬಿಟ್ಬಿಡ್ತೀರಾ ಸರ್ ಬೆಳೆಕ್ಕೆ?
ಬೆಳೆಗೆ ಒಂದು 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 ಬಿಡುವಂತ ಒಂದು ಒಂದು ಬಿಟ್ಟು ಬಿಡ್ಬೇಕ್ರಿ ಅಷ್ಟೇ.
ಒಂದು ಬಿಟ್ಬಿಟ್ಟು ಇನ್ನೆಲ್ಲ ಕಟ್ ಮಾಡ್ತೀರಾ?
ಎಲ್ಲ ಕಟ್ ಮಾಡ್ಬೇಕು, ಕಟ್ ಮಾಡ್ಬೇಕು.
ಹಾಂ ಹಾಂ. ನೀವು ಎಷ್ಟೇ ಬೇವು ಕೊಟ್ಟಿದ್ರಿ ಅಷ್ಟು ತಿರ್ಗಾ ಬೆಳೆಯುತ್ತೆ.
ಹಾಂ, ಬೆಳೆಯುತ್ತವೆ.
ಹಾಂ
ಅಲ್ಲಿ ಕೆಲವು ಕೆಲವು ಸಿಗ್ತವೆ, ಎಲ್ಲ ಸಿಗ್ತಿಲ್ಲ.
ಹಾಂ ಹಾಂ ಹಾಂ. ಸರ್, ನನಗೆ ಅಂದ್ಕೊಂಡಂಗೆ ನಿಮಗೆ ಈ ನೀರಿನ ಕಾಳಜಿ ತುಂಬ ಇದೆ, ತೋಟದ ಕಾಳಜಿ ಇವಾಗ ಒಂದು 10 ವರ್ಷದಿಂದ ಬಂದಿದೆ ಅಂತ.
ಹ್ಞೂ. ಇಲ್ಲ, ಮೊದಲಿಂದನೂ ಇದೆ, ತೋಟದ ಕಾಳಜಿ ಇದೆ, ಮೊದಲಿಂದನೂ ಇದೆ.
ಹಾಂ ಹಾಂ. ಓಕೆ. ಯಾಕಂತಂದರೆ ತೋಟ ಇದು 10 ವರ್ಷದಲ್ವಾ?
ಹೌದು.
ಹಾಂ, ನೀವು ನೀರಿನ ಫೀಲ್ಡಿಗೆ ಬಂದು ಸುಮಾರು ವರ್ಷ ಆಯ್ತಲ್ವಾ?
ಹ್ಞೂ ರೀ, 30 ವರ್ಷ 35 ವರ್ಷ ಆಯ್ತು.
30 ವರ್ಷ ನೀರಿನ ಒಂದು ಅನುಭವ.
ಹ್ಞೂ
ಈ ಫೀಲ್ಡಿಗೆ ಬಂದು ಒಂದು 10 ವರ್ಷ ತೋಟ ಮಾಡಿ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ನೀವು ನೀರು ಹೆಚ್ಚಾಗಿದೆ ಅಂತ ನೀರು ಜಾಸ್ತಿನೂ ಕೊಡಲ್ಲ ತೋಟಕ್ಕೆ.
ಇಲ್ಲ ಇಲ್ಲ, ನೋಡಿ ಎಷ್ಟು ಕೊಟ್ಟರೆ ಅಷ್ಟು ಕೊಡ್ತೀವಿ ಅಷ್ಟೇ.
ಹಾಂ ಹಾಂ. ಎಷ್ಟು ದಿನಕ್ಕೊಂದ್ಸಲ ಸರ್ ನೀರು ಕೊಡೋದು ನೀವು?
ನಾವು 15 ದಿವ್ಸಕ್ಕೊಂದು ಸರಿ
15 ದಿನಕ್ಕೊಂದ್ಸಲ, ಅದು ಕೂಡ ಡ್ರಿಪ್ ಮೂಲಕ, ಸ್ಪ್ರಿಂಕ್ಲರು.
ಡ್ರಿಪ್ ಅಲ್ಲ ಸ್ಪ್ರಿಂಕ್ಲರ್ ಕೊಡ್ತೀವಿ, ಡ್ರಿಪ್. ಹ್ಞೂ.
ಓಕೆ. ಈ ಇರಿಗೇಷನ್ ಸಿಸ್ಟಮ್ನಲ್ಲಿ ನಿಮ್ಗೆ ಯಾವ್ದು ಬೆಸ್ಟ್ ಅನಿಸುತ್ತೆ ಸರ್? ನಾವು ಹೆಂಗೆ ನೀರು ಕೊಟ್ಟರೆ ಒಳ್ಳೆಯದು?
ಈಗ ಇದು ರೈನ್ ಡ್ರಿಪ್ ಒಳ್ಳೇದು ನೋಡಿರಿ.
ರೈನ್ ಪೈಪು ಅದು ಬೆಸ್ಟ್ ಅಂತೀರಾ?
ಹ್ಞೂ,
ಓಕೆ.
ರೈನ್ ಡ್ರಿಪ್ ಒಳ್ಳೇದು ಅಂದ್ರೆ ಟೈಮ್ ಉಳಿತಾಯ ಆಗುತ್ತೆ.
ಹಾಂ ಹಾಂ. ಟೈಮ್ ಉಳಿತಾಯ. ಹಾಂ.
ನೋಡಿರಿ ಮಾಗ ನೋಡಿರಿ ಎಲ್ಲ.
ಮಹಾಗನಿ ಎಷ್ಟು ವರ್ಷದ ಮರಗಳು ಸರ್ ಇದು ಮಹಾಗನಿ?
ಇದು ಒಂದು 3 ವರ್ಷ ಇರ್ಬೇಕು ರೀ.
ಸರ್ 3 ವರ್ಷಕ್ಕೆ ಎಷ್ಟು ಎತ್ತರ ಹೋಗಿದೆಯಾ?
ಹ್ಞೂ ರೀ.
ಏನು ಸರ್ ಇದು? ಅಂದರೆ ಇದು ಹೆಬ್ಬೆ ಅಷ್ಟು ಬೇಗ ಬೆಳೆಯುತ್ತೆ.
ಹಾಂ, ಬೇಗ ಬೆಳೀತದೆ, ಪರವಾಗಿಲ್ಲ.
ಎಷ್ಟು ಮಹಾಗನಿ ಇದ್ದಾವೆ ಸರ್?
ಒಂದು 200 ಅದಾವೆ ರೀ.
ಹಾಂ ಹಾಂ, 200.
200 ಮರ ಇದೆ.
ಹ್ಞೂ ಹ್ಞೂ.
3.5 ಎಕರೆದಲ್ಲಿ 4 ಕೆರೆ ಇದೆ.
ಹಾಂ ಹಾಂ. ಅದು ಯಾವ ಅಳತೆ ಪ್ರಮಾಣದಲ್ಲಿದೆ ಸರ್?
ಹೋಗಿ ಬನ್ನಿ, ಹೋಗಿ ಬನ್ನಿ, ಹೋಗಿ ಬನ್ನಿ, ಹೋಗಿ ಬನ್ನಿ,
ಓಕೆ.
ಹೋಗಿ ಬನ್ನಿ.
ಹಾಂ ಸರ್.
ಇಲ್ಲೊಂದಿದೆ.
ಓಕೆ. ಎಷ್ಟಡಿ ಅಳತೆ ಇದೆ ಸರ್ ಇದು?
ಯಾವ ನೆನಪಿಲ್ಲರಪ್ಪ ಅವು. ಒಂದು 100 ಅಡಿ ಇರಬೇಕು. 100 ಅಡಿ ಉದ್ದ, ಒಂದು 20 ಅಡಿ ಅಗಲ.
ಹಾಂ ಹಾಂ. ಅಲ್ಲ ಸರ್, ನಮ್ಮ ರೈತರು ಏನಂದರೆ
ಅಲ್ಲ ಅಲ್ಲ ಅಲ್ಲಿ ಅಲ್ಲ ಅಲ್ಲಿ ಮಾಡಿರೋ ಗಿಡ ಹಚ್ಚಿರಲ್ಲ ಅಲ್ಲಿ,
ಖಾಲಿ ಜಾಗ ಹೋಗ್ಬಿಡುತ್ತಲ್ಲ ಸುಮ್ಮನೆ ವೇಸ್ಟ್. ಹಾಂ, ಹಾಕಿದ್ದೀರಾ?
ನಾವೇನು ಖಾಲಿ ಬಿಟ್ಟಿಲ್ಲಲ್ಲ ಜಾಗ.
ಖಾಲಿ ಬಿಟ್ಟಿಲ್ಲ ಹಂಗೆ ಅನ್ಕೋತಾರೆ ನಮ್ಮ ರೈತರು, ನೀರು ನಿಂತ್ಕೊಬಿಟ್ರೆ ಗಿಡ ಚೆನ್ನಾಗಿ ಬರಲ್ಲ, ಗಿಡ ಹೆಂಗೆ ಹಾಕೋದು?
ನೋಡಿ ಅಲ್ಲಿ ನೋಡ್ರಿ, ಹೆಂಗೆ ನೋಡ್ರಿ, ಅಲ್ಲಿ ನೋಡ್ತಾ ಇದ್ರಲ್ಲ,
ಹಾಂ ಹಾಂ,
ಇಲ್ಲೊಂದು ನೋಡಿ.
ಹೌದು.
ಇದು ಸ್ವಲ್ಪ ನಿಮಗೆ ಡೇಂಜರ್ ಅನಿಸ್ತಲ್ವಾ ಸರ್ ಇದು?
ಅನ್ಸುತ್ತೆ. ಹುಲ್ಲು ತೆಗಿಬೇಕ್ರಿ ಇದನ್ನೀಗ, ಹುಲ್ಲು ತೆಗಿಬೇಕು.
ಹುಲ್ಲು ಅಲ್ಲ, ಏನಾದ್ರು ಘರ್ಷಣೆ ಆಗಿ ಬೆಂಕಿ ಗಿಂಕಿ?
ಅದು ತೆಗಿಬೇಕು, ಅದ ಇವಾಗ ತೆಗಿಬೇಕು ಅದನ್ನು.
ಹಾಂ ಹಾಂ,
ಅಲ್ಲಿ ತೆಗೆದ್ರೆ ಇಲ್ಲಿ ತೆಗೆದಿಲ್ಲವ, ತೆಗಿಬೇಕು,
ಹೌದು.
ತೆಗಿಬೇಕ್ರಿ ಅದನ್ನ ಈಗ.
ಹಾಂ, ಹ್ಞೂ, ನೇರಳೆ.
ಅಲ್ಲೇ ಫುಲ್ ಇವೆಲ್ಲ.
ಹಾಂ ಸರ್.
ಇಲ್ಲಿಗೆ ಎಣ್ಣೆ ನೋಡಪ್ಪ ತೋಟ ಬರ್ರಿ, ಇದು ಹಲಸ್ಬಿಟ್ಟತೆ ನೋಡೋಣ. ಇಲ್ಲಿ ನೀರು ಬಿಟ್ಟಿಲ್ಲ ಇವ.
ಹಾಂ, ಮತ್ತು ಇನ್ನೊಂದು ಏನಂದರೆ ಈ ಥರ ಮರ ಆಧಾರಿತ ಕೃಷಿ ಮಾಡಿದ್ರೆ ಕೆಳಗಡೆ ನೋಡಿ ಸರ್,
ಹಾಂ, ಆಗಿದೆ ನೋಡಿ, ಮಣ್ಣಾಗಿದೆ ನೋಡಿ,
ಇವೆಲ್ಲ ಫುಲ್ಲು ಮಣ್ಣಾಗ್ತವೆ, ಗೊಬ್ಬರನ ಇವೆಲ್ಲ.
ಗೊಬ್ಬರ ಅಷ್ಟು.
ಸರ್ ಇದು ಯಾವ ವೆರೈಟಿ ಸೀಬೆ ಸರ್ ಇದು?
ಅಲ್ಲಿ ಇದು ರೀ ಅಲಹಾಬಾದ್ ಸಫೇದ್.
ಅಲಹಾಬಾದ್ ಸಫೇದು.
ಇದು ಕಾಯಿ ಬಿಟ್ಟಿಲ್ಲರಪ್ಪ,
ಹಲಸು.
3 ಹಲಸದವ ಬಿಟ್ಟಿಲ್ಲ.
ಹಾಂ ಹಾಂ ಹಾಂ, ಓಕೆ. ಅಂದರೆ ಸ್ಟಾರ್ಟ್ ಆಗಿದೆ ಅಲ್ವಾ ಸರ್ ಹಲಸು?
ಸ್ಟಾರ್ಟ್ ಆಗಿತ್ತು, ಅದು ಬಿಟ್ಟದ್ದು, ಅದು ಬಿಟ್ಟಿಲ್ಲ, ಇದು ಬಿಟ್ಟಿಲ್ಲ ಬಿಡ್ರಿ, ಇದು ಬಿಟ್ಟೇ ಇಲ್ಲ.
ಹಾಂ ಹಾಂ, ಬಿಟ್ಟೇ ಇಲ್ಲ ಇದು, ಇನ್ನೂ ಸ್ಟಾರ್ಟೇ ಆಗಿಲ್ಲ.
ಇಲ್ಲ
ಒಂದು 5-6 ವರ್ಷ ಬೇಕಲ್ವಾ ಹಲಸು ಬರೋಕ್ಕೆ?
ಬೇಕ್ರಿ.
ಹಾಂ ಹಾಂ, ಅಂದರೆ ಗ್ರಾಫ್ಟಿಂಗ್ ಈಗ ಬರ್ತಾ ಇದೆಯಲ್ಲ, ಅವು ಬೇಗ ಬರ್ತವೆ.
ಅದು ಗ್ರಾಫ್ಟಿಂಗ್ ಇದೆ ಅಲ್ಲಿ ಮನೆ ಹತ್ರ ಇದೆ, ಅದು ಗ್ರಾಫ್ಟಿಂಗ್ ಅದು ಬಿಟ್ಟಿದೆ ಅಲ್ಲೇ
ಹಾಂ ಹಾಂ, ಇದು ಬೀಜದ ಗಿಡ ಆದರೆ ಸ್ವಲ್ಪ ಲೇಟು.
ಲೇಟ್.
ಹಾಂ ಸರ್, ಇಲ್ಲಿಗೆ ಮುಗೀತಲ್ಲ ಸರ್ ನಿಮ್ಮದು ಕಾಡು ಕೃಷಿ?
ಮುಗೀತು ನೋಡ್ರಿ.
ಹಾಂ ಸರ್,
ಕಾಡು ಕೃಷಿಯಿಂದ ಬೆಳೆ ಬರ್ತದೆ ಯಾವಾಗಲೂ, 12 ತಿಂಗಳೂ ಬೆಳೆ ಬರ್ತದೆ. ರೈತ ಅಟ್ಲೀಸ್ಟ್ ಬೆಳೆ ತೊಗೊಳಕ್ಕಾರ ಜೀವನಕ್ಕೆ ಹೋಗಲೇಬೇಕು ಅಲ್ವಾ.
ಹೌದು.
ಆಮೇಲೆ ಕಾಡು ಕೃಷಿಯಿಂದ ಏನು ಆ ಮೇಕೆ ಕುರಿಗಳಿಗೆಲ್ಲ ಫಾಡರ್ ಸಿಗ್ತದೆ, ಯಾವಾಗಲೂ 12 ತಿಂಗಳೂ ಸೊಪ್ಪು ಸಿಗ್ತದೆ. ಆಮೇಲೆ ಕಾಡು ಕೃಷಿಯಿಂದ ಅಂತರ್ಜಲ ಜಾಸ್ತಿ ಆಗುತ್ತೆ. ನೇಚರ್ಗೆ ಕೊಡುಗೆ ಕೊಡ್ತಾಯಿದ್ದೀವಿ, ಜನರಿಗೆ ಕೊಡುಗೆ ಕೊಡ್ತಾಯಿದ್ದೀವಿ. ಆಮೇಲೆ ಭೂಮಿಗೆ ನಾವು ಕೊಡುಗೆಯನ್ನು ಕೊಟ್ಬಿಟ್ಟು ಇದೊಂದು ಉಪಯೋಗ, ಇಷ್ಟೊಂದು ಉಪಯೋಗ ಇದೆ ಅಂತಕೊಂಡು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಷ್ಟೊಂದು ಉಪಯೋಗ ಕಾಡು ಕೃಷಿಯಲ್ಲಿರುತ್ತೆ.
ಕಾಡು ಕೃಷಿಯಲ್ಲಿ ಇರ್ತದೆ.
ಹಾಂ ಸರ್, thank you sir.